ಪಕ್ಷಕ್ಕೆ.
ಎಲ್ಲ ನಮ್ಮ ಮುಳಬಾಗಿಲು ತಾಲೂಕಿನ ನಾಗರಿಕ ಬಂಧುಗಳಿಗೆ ನಮಸ್ಕರಿಸುತ್ತಾ, ನಮ್ಮ ಮುಳಬಾಗಿಲು ತಾಲೂಕಿನ ಕಾಂಗ್ರೆಸ್ ಪಕ್ಷದ ಕಾಂಗ್ರೆಸ್ ಪಕ್ಷದ ವತಿಯಿಂದ ಹಾಗೂ ನಮ್ಮ ಆದಿನಾರಾಯಣ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರ ಸಹೋದ್ಯೋಗದೊಂದಿಗೆ ನಮ್ಮ ಈ ಹೆಲ್ಮೆಟ್ ಪ್ರೋಗ್ರಾಮ್ ಏನು ಇಪ್ಪತ್ತು ಸಾವಿರ ಹೆಲ್ಮೆಟ್ ಪ್ರೋಗ್ರಾಮನ್ನು ಹಮ್ಮಿಕೊಂಡಿದ್ದೀವೋ, ಇದು ಇವತ್ತಿನಿಂದ ನಮ್ಮ ಕಾರ್ಯಸಿದ್ಧತೆಗಳನ್ನು ನಮ್ಮ ಕಾರ್ಯಕರ್ತರು ಮತ್ತು ನಮ್ಮ ಮುಖಂಡರು ಇಲ್ಲೇ ಇದ್ದು ಕ್ರಮಬದ್ಧವಾಗಿ ಶಿಸ್ತು ಸಿಪಾಯಿಗಳಂತೆ ನಿಂತು ಯಾವ ರೀತಿ ನಾವು ನಾವು ಈ ಪ್ರೋಗ್ರಾಮನ್ನು ಯಶಸ್ವಿ ಮಾಡಬೇಕು ಅಂತೇಳಿ ಈಗಾಗಲೇ ನಾವು ಬೆಳಿಗ್ಗೆಯಿಂದ ನೋಡ್ತಾ ಇದ್ದೇವೆ. ರಾಜೇಂದ್ರ ಗೌಡರಾಗ್ಬೋದು, ನಮ್ಮ ರಾಮಲಿಂಗಾರೆಡ್ಡಿ ಆಗ್ಬೋದು, ನಮ್ಮ ಬ್ಲಾಕ್ ಅಧ್ಯಕ್ಷರಾದಂಥ ನಮ್ಮ ಆದಿನಾರಾಯಣವರು ಬೆಳಿಗ್ಗೆಯಿಂದ ಬಿಸಿಲಲ್ಲಿ ಕೂಡ ನಾವು ದಾರಗಳು ಕಟ್ಟಿ ನಾವು ಏನೇನು ಯಾವ ಯಾವ ರೀತಿ ಬರಬೇಕು, ಯಾವ ರೀತಿ ಲೈನ್ ಬರಬೇಕು, ಯಾವ ರೀತಿ ಗಾಡಿ ಕೊಡಬೇಕು, ಯಾವ ರೀತಿ ನಾವು ಒಂದು ಈ ಬಾಕ್ಸನ್ನು ನಾವು ಕೊಡಬೇಕು ಅನ್ನೋ ಇದನ್ನು ಕ್ರಮಬದ್ಧವಾಗಿ ಈಗಾಗಲೇ ನಮ್ಮ ಕಾರ್ಯಕರ್ತರಿಗೆ ಮತ್ತು ನಮ್ಮ ಲೀಡರ್ಗಳಿಗೆ ಟ್ರೈನಿಂಗ್ ಕೂಡ ಕೊಟ್ಟಿದ್ದಾರೆ. ಇದನ್ನು ಕೊಟ್ಟಿರೋದನ್ನು ಇದನ್ನು ನಾನು ದಯವಿಟ್ಟು ಹೇಳ್ತಾ ಇರೋದೇನು ಅಂತಂದರೆ, ಈ ಕಾರ್ಯಕ್ರಮವನ್ನು ಯಶಸ್ವಿ ಆಗ್ಬೇಕಾದಂತಂದರೆ ಈ ನಮ್ಮ ತಾಲೂಕಿನಾದ್ಯಂತ ನಾಗರಿಕರು ನಮ್ಮ ಪ್ರಚಾರ ಈ ಮಾಧ್ಯಮದೊಂದಿಗೆ ಕೇಳಿ ತಿಳಿದೇ ಇರ್ತಕ್ಕಂಥವ್ರು, ಬರದೇ ಇರ್ತಕ್ಕಂಥವ್ರು ಕೂಡ ಈ ಮಾಧ್ಯಮದಲ್ಲಿ ನೋಡಿರೋರು ಮತ್ತೆ ಅವ್ರಿಗೆ ಹೇಳಿ ಈ ಒಂದು ಪ್ರೋಗ್ರಾಮನ್ನು ಯಶಸ್ವಿ ಮಾಡಬೇಕು. ಈ ಪ್ರೋಗ್ರಾಮ್ ಯಶಸ್ವಿ ಬಹಳ ಇಂಪಾರ್ಟೆಂಟ್ ಆಗಿರ್ತದೆ. ಇದು ನಮ್ಮ ಆದಿನಾರಾಯಣ ಅವರು ಈ ಒಂದು ಅಧ್ಯಕ್ಷರಾದ ಮೇಲೆ ಮೊದಲನೇ ಸಭೆ ಆಗಿರೋದ್ರಿಂದ ನಮ್ಮ ಪಕ್ಷದ ಮುಖಂಡರುಗಳು ಮೂವತ್ತು ಗ್ರಾಮ ಪಂಚಾಯತಿ ಮೂವತ್ತೊಂದು ವಾರ್ಡಿನ ಮುಖಂಡರುಗಳು, ಪಕ್ಷದ ಮುಖಂಡರುಗಳು ಮತ್ತು ಆತನ ಸಹ ಸಹೋದರಗಳು, ಆತನಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಆತನನ್ನ ಬೆಂಬಲಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತಲೇ ತಮ್ಮಲ್ಲಿ ಮನವಿ ಮಾಡ್ತೀವಿ. ಪ್ರತಿ ಹಳ್ಳಿಗೆ ಒಂದು ಹಳ್ಳಿಗೆ ಪ್ರತಿ ಒಂದು ಒಂದು ಆಟೋ ಇಟ್ಟು ಆ ಪ್ರತಿ ಒಂದು ಮನೆಗೆ ಪಾಂಪ್ಲೆಟ್ ಹೋಗುತ್ತೆ. ಆ ಪಾಂಪ್ಲೆಟ್ ಹೋಗಿರೋದು ಪ್ರತಿಯೊಂದು ಮನೆಯಲ್ಲಿ ಹೋಗಿ ಇಲ್ಲದೆ ಇದ್ರು ಕೂಡ ಅವ್ರನ್ನ ಪಾಂಪ್ಲೆಟ್ ನೋಡಿ ಬರಬೇಕು. ಮತ್ತೆ ಒಂದು ಮನೆಯಲ್ಲಿ ಎರಡು ಮೂರು ನಾಲ್ಕು ಗಾಡಿಗಳಿರುತ್ತೆ. ಏ ನಮ್ಮ ಮನೆಗೆ ಒಂದೇ ಕೊಡೋದು ಅನ್ನೋ ದೃಷ್ಟಿ ಇಲ್ಲ. ನೀವು ಗಾಡಿ ತಕೊಂಬಂದು ಆಧಾರ್ ಕಾರ್ಡ್ ತಕೊಂಬಂದ್ರೆ ನಿಮ್ಗೆ ಎಲ್ರಿಗೂ ಹೆಲ್ಮೆಟ್ ಸಿಗುತ್ತೆ ಅಂತೇಳಿ ಹೇಳೋದ್ರ ಮುಖಾಂತರ ಈ ಕಾರ್ಯಕ್ರಮನ ಆದಿನಾರಾಯಣ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ನಮ್ಮ ಒಂದು ಏನು ಅಧ್ಯಕ್ಷರಾಗಿದ್ದಾರೆ ಅದು ನಮ್ಮ ಆದಿನಾರಾಯಣ ಅವರಿಗೆ ಸಂಪೂರ್ಣವಾದಂಥ ಬೆಂಬಲ ನೀಡಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ಬೇಕಂತೇಳಿ ಈ ಮಾಧ್ಯಮ ಮುಖಾಂತರ ಎಲ್ಲ ಮುಳಬಾಗಿಲು ತಾಲೂಕಿನ ನಾಗರಿಕ ಬಂಧುಗಳಲ್ಲಿ ಕೈ ಮುಗಿದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ಬೇಕಂತೇಳಿ ಕೈ ಕೇಳ್ತಾ ಇದ್ದೀವಿ.